Davanagere ನಗರದ ಬಾಪೂಜಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಇದೇ ಮೊದಲ ಬಾರಿಗೆ ಸೆಪ್ಟೆಂಬರ್ ಹದಿನೈದರಿಂದ ಹದಿನೆಂಟರವರೆಗೆ ಸಿಬಿಎಸ್ಇ ಕ್ಲಸ್ಟರ್ ಸೆವೆನ್ ಕಬಡ್ಡಿ ಕ್ರೀಡಾಕೂಟವನ್ನು ಬಾಪೂಜಿ ಎಂಬಿಎ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಲೆಯ ಮುಖ್ಯಸ್ಥರಾದ ಜಿಎಸ್ ವನಿತಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನೆಂಟರಂದು ಕ್ರೀಡಾಕೂಟದ ನಂತರ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಶಾಲೆಯ ಮುಖ್ಯಸ್ಥ ಎಸ್ಎಸ್ ಗಣೇಶ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಈ ಕ್ರೀಡಾಕೂಟದಲ್ಲಿ ಇನ್ನೂರು ಶಾಲೆಗಳ ಒಟ್ಟು ಮೂರು ಸಾವಿರ ಮಕ್ಕಳು ಭಾಗವಹಿಸಲಿದ್ದು, ಎಲ್ಲರಿಗೂ ಉಚಿತ ಊಟ ಹಾಗೂ ವಸತಿ ವ್ಯವಸ್ಥೆ ಮಾಡಲಾಗಿದೆ ಹಾಗೂ ಬೇರೆ ಜಿಲ್ಲೆಗಳಿಂದ ಬರುವ ಮಕ್ಕಳಿಗೆ davanagere ಬಸ್ ನಿಲ್ದಾಣದಿಂದ ವಾಹನದ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ವಾಸಿಂ ಪಾಷಾ, ಪಿವಿ ಪ್ರಭು, ಶಿವಯೋಗಿ ಇದ್ದರು.
ಜಾಗದಲ್ಲಿ ಕರೆದು ಅನೇಕ ಹಲವಾರು ಒಂದು ಹದಿನೈದರಿಂದ ಇಪ್ಪತ್ತು ಗೇಮ್ಸನ್ನ ಆಯೋಜನೆ ಮಾಡ್ತಾರೆ. ಅದನ್ನು ಸೆಲೆಕ್ಟೆಡ್ ಸ್ಕೂಲ್ಸ್ಗೆ ಅಂತ ಹೇಳಿ ಅವರು ಅದನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ಆ ಶಾಲೆಯಲ್ಲಿ ಕರ್ಕೊ ಅವರು ಆರ್ಗನೈಸ್ ಮಾಡಿಕೊಂಡು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಮಕ್ಕಳು ಒಟ್ಟಿಗೆ ಸೇರುವಂಥ ಒಂದು, ಲಿಟ್ರಲಿ ಹೇಳಬೇಕು ಅಂದರೆ ತಮಗೊಂದು ಸಂಭ್ರಮ ಇದು. ಮೊದಲನೇ ಬಾರಿಗೆ ಬಾಪೂಜಿ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ನಾವು ಇದನ್ನು ನಡ್ಸ್ಕೊಡೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಈ ಸತಿ ಕಬಡ್ಡಿಯನ್ನು ಮಾಡಿಸ್ತಾ ಇದ್ದೀವಿ ನಾವು ಹದಿನೈದರಿಂದ ಹದಿನೆಂಟನೇ ತಾರೀಕುವರೆಗೂ. ಸುಮಾರು ಇನ್ನೂರ ಹತ್ತು ಸ್ಕೂಲ್ಗಳು ಇಲ್ಲಿವರೆಗೂ ದಾಖಲಾತಿಗಳಾಗಿವೆ. ಮಕ್ಕಳು ಬಂದು ಒಂದು ಮೂರು ಸಾವಿರ ಮಕ್ಕಳು ನಮ್ಮಲ್ಲಿ ಎಲ್ಲರೂ ಒಟ್ಟುಗೂಡ್ತಾರಲ್ಲಿ. ಅಲ್ಲಿ ನಮ್ಮ ಈ ಗೇಮ್ಸನ್ನು ಆಯೋಜನೆ ಮಾಡ್ತೀವಿ. ಈ ಒಂದು ಹಬ್ಬದ ರೀತಿಯಲ್ಲಿ ಮಾಡಿಸ್ತಾ ಇದ್ದೀವಿ ಅವ್ರಿಗೆ. ಯಾಕಂದರೆ ಬರೋ ಮಕ್ಕಳು ಇಡೀ ರಾಜ್ಯದಿಂದಿರುವ ಅಷ್ಟು ಜಿಲ್ಲೆಗಳನ್ನು, ಅಲ್ಲಿರುವ ಸಿ ಬಿ ಎಸ್ ಸಿ ಶಾಲೆಗಳನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಈ ಮಕ್ಕಳು ಇಲ್ಲಿ ಗೇಮ್ಸನ್ನು ಮುಗಿಸಿ ಮುಂದಕ್ಕೆ ಇಲ್ಲಿಂದ ಆಯ್ಕೆಯಾಗಿ ಸೆಲೆಕ್ಷನ್ ಆಗಿರೋರು ಮುಂದಿನ national event C B S C ಅವರು ನ್ಯಾಷನಲ್ ಇವೆಂಟ್ನ ಅಕ್ಟೋಬರ್ ತಪ್ಪಿದ್ರೆ ನವಂಬರ್ ತಿಂಗಳಲ್ಲಿ ಅವರ ಅನುಕೂಲಕ್ಕೆ ಎರಡು ತಿಂಗಳಲ್ಲಿ ಆ ಅವಧಿಯಲ್ಲಿ ಉತ್ತರ ಭಾರತದಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಈ ನ್ಯಾಷನಲ್ ಇವೆಂಟ್ಸ್ನ ಕಂಡಕ್ಟ್ ಮಾಡ್ತಾರೆ. ಈ ಮಕ್ಕಳು ಅಲ್ಲಿಂದ ಆಡಿ ಮುಗಿಸಿದ ಮೇಲೆ ಅವರಿಗೆ ಖೇಲೋ ಇಂಡಿಯಾಗೆ ಹೋಗೋ ಚಾನ್ಸಸ್ಸು ಇದೆ. ಹಾಗಾಗಿ ನಮ್ಮ ರೆಪ್ರೆಸೆಂಟೇಷನ್ ಒಂದೊಂದು ಸ್ಕೂಲಿಂದ ಬಹಳ ಮುಖ್ಯ. davanagere ಜಿಲ್ಲೆಯಲ್ಲಿ ನಾವೊಂದು ಮೂವತ್ತು ಶಾಲೆಗಳು ಸಿ ಬಿ ಎಸ್ ಸಿ ಶಾಲೆಗಳಿವೆ. ನಮ್ಮಲ್ಲಿ ಬರ್ತಾ ಇರೋದು ಇವಾಗ ಈ ಸತಿಗೆ ಒಂದು ಇನ್ನೂರ ಹತ್ತು ಶಾಲೆಗಳು ಬರ್ತಾ ಇದ್ದಾರೆ. ಮಕ್ಕಳು ಒಂದು ಮೂರು ಸಾವಿರ ಮಕ್ಕಳು ಬರ್ತಾ ಇದ್ದಾರೆ. ಈ ಗೇಮ್ಸ್ನ ಅಷ್ಟು ಮೂರು ಸಾವಿರ ಮಕ್ಕಳು ಅಂತ ಹೇಳಿಬಿಟ್ಟು ನಮ್ಮ ಬಾಪೂಜಿ ಶಾಲೆಯಲ್ಲಿ ನಾವು ಅದನ್ನು ಆಚರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಎನ್ ಪಿ ಎಸ್ ಅಲ್ಲೂ ಕೂಡ ಸ್ವಲ್ಪ ಶಾಲೆಗಳನ್ನ ಅಲ್ಲಿ, ಯಾಕಂದರೆ ಮ್ಯಾಟ್ಸ್ ಕೊಟ್ಟು ನಾವು ಒಂದು ನಾಲ್ಕು ನಾಲ್ಕು ಐದೈದು ಸೆಟ್ಗಳು ಮಾಡ್ಕೊಂಡು ಮಾಡಬೇಕಾಗುತ್ತೆ. ಮೂರು ದಿನ ಅವಧಿಲಿ ಎಲ್ಲನೂ ಮುಗಿಸ್ಬೇಕಾಗುತ್ತೆ. ಫೈನಲಿಸ್ಟ್ನ ರೆಪ್ರೆಸೆಂಟೇಷನು, ರಿಸಲ್ಟ್ಸು ಎಲ್ಲ ತೆಗೆದು ಕಂಪ್ಲೀಟ್ ಮಾಡಿ ಹದಿನೆಂಟನೇ ತಾರೀಕು ನಾವು ಇದನ್ನು ಬೋರ್ಡಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಮೊದಲನೇ ಬಾರಿಗೆ ನಮಗೆ ಸಿಕ್ಕಿರೋದಕ್ಕೆ ತುಂಬ ಸಂತೋಷ ಆಯಿತು. davanagere ಸಿಟಿಯಲ್ಲಿ ಇದನ್ನು ಆರ್ಗನೈಸ್ ಮಾಡೋದಕ್ಕೆ ಅಂತ ಇನ್ನೂ ಒಂದು ಒಳ್ಳೆಯ ಸಂತೋಷ. ಅಂಗಸಂಸ್ಥೆಯಾಗಿ ತೋಳುಣ್ಸೆಯಲ್ಲಿರೋ ಶಾಲೆ ಬಂದು ಅದು ಸತತ ನಡೆಸ್ತಾ ಇದ್ದಾರೆ. ಅವ್ರ ಜೊತೆಗೆ ಸಿಟಿ ಲಿಮಿಟ್ಸಲ್ಲಿ ಅಂತ ಹೇಳಿ ಬಂದಿರೋದಕ್ಕೆ ಇದು ಮೊದಲನೇ ಬಾರಿ. ಸೊ ಹಾಗಾಗಿ ಇದು ತಾವು ಸಹಕರಿಸಿ.